ಕಲ್ಮಂಜ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಉತ್ಸವಕ್ಕೆ ಎಲ್ಲಾ ಸಿದ್ಧತೆ ಆಗ್ತಾ ಇರುವಂತದ್ದು. ಯಾವ ಸಂಭ್ರಮ ಗೊತ್ತಾ? ಶತ ಸಂಭ್ರಮ. ಹೌದು, ಇದೇ ಆ, ಹೊಸ ವರ್ಷದ ಮೂರು ಮತ್ತು ನಾಲ್ಕಕ್ಕೆ ಇಲ್ಲಿ ಶತಮಾನೋತ್ಸವದ ಸಂಭ್ರಮ ಆಗ್ತಾ ಇದೆ. ಇದಕ್ಕೆ ಬೇಕಾದ ಎಲ್ಲ ತಯಾರಿ ಕೂಡ ಆಗ್ತಾ ಇರುವಂತದ್ದು. ಇದರ ಬಗ್ಗೆ ಮಾತಾಡಕ್ಕೆ ಈ ಒಂದು ಸಮಿತಿಯ ಅಧ್ಯಕ್ಷರು ಎಲ್ಲರೂ ಕೂಡ ಇರುವಂತದ್ದು. ಅದ್ರ ಮೊದಲಾಗಿ ಈ ಒಂದು ಶತ ಸಂಭ್ರಮಕ್ಕೆ ಯಾವ ತರ ಈ ಶಾಲೆ ಸಿದ್ಧವಾಗ್ತದೆ ನೋಡ್ಕೊಂಡು ಬರೋಣ. ಕಲ್ಮಂಜ ಶತಮಾನೋತ್ಸವ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಪ್ರವೀಣ್ ಹಳೆಮನೆ ಇದ್ದಾರೆ. ಸರ್ ನಮಸ್ತೆ, ಯಾವ ತರ ತಯಾರಿ ಆಗ್ತಾ ಇದೆ ಎಲ್ಲ ಶತಮಾನೋತ್ಸವಕ್ಕೆ, ಯಾವ ತರ ಸಿದ್ಧತೆ ಆಗ್ತಾ ಇದೆ?
ನಮಸ್ತೆ. ನಮಗೆ ಒಂದು ಸಂಭ್ರಮದ ವರ್ಷ ಇದು. ನಮ್ಮ ಕಲ್ಮಂಜ ಶಾಲೆಗೆ ನೂರು ವರ್ಷ ಸಂಪೂರ್ಣ ಆಗ್ತದೆ. ಇದೊಂದು ನಮಗೆ ಒಂದು ಊರ ಜಾತ್ರೆ ಇದ್ದಾಗೆ. ನಮ್ಮ ಶಾಲೆಯಲ್ಲಿ ಈಗಾಗಲೇ ತುಂಬಾ ಕೆಲಸಗಳು ನಡೆದಿವೆ. ಸಭಾಂಗಣದ ಕೆಲಸ ಆಗಿದೆ ಸವಿನೆನಪಿಗಾಗಿ. ಆ, ಕೊಠಡಿಯಲ್ಲಿ ಟೈಲ್ಸ್ ಅಳವಡಿಕೆ, ಮತ್ತೆ ಪೇಂಟಿಂಗ್ಸ್ ಕೆಲಸ, ಇಲ್ಲಿ ಗಾರ್ಡನ್ ಕೆಲಸ, ಮತ್ತೆ ಗ್ರೌಂಡ್ ಇದು ಕೆಲಸ ಎಲ್ಲ ಆಗಿದೆ. ಎಲ್ಲರ ಸಹಕಾರದಿಂದ, ಜನಪ್ರತಿನಿಧಿಗಳ ಸಹಕಾರದಿಂದ, ನಮ್ಮ ಶಾಸಕರ ಸಹಕಾರದಿಂದ, ಮತ್ತೆ ಊರವರ ದಾನಿಗಳಿಂದ ಹಾಗೂ ಇತರ ಸಂಘ ಸಂಸ್ಥೆಗಳಿಂದ ನಮಗೆ ಸಹಾಯವನ್ನು ನೀಡಿದ್ದಾರೆ. ಅದಕ್ಕಾಗಿ ನಾನು ಈ ಸಂದರ್ಭದಲ್ಲಿ ಅವರಿಗೆಲ್ಲರಿಗೆ ಪ್ರತ್ಯೇಕವಾಗಿ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತಾ ಇದ್ದೇನೆ.
ಸೊ ಹಂತ ಹಂತದ ಬೆಳವಣಿಗೆ ಹೇಗಿತ್ತು ಈ ಶಾಲೆ? ಆರಂಭದಲ್ಲಿ ಹೇಗಿತ್ತು, ಈಗ ಹಂತ ಹಂತವಾಗಿ ಆ, ಮಕ್ಕಳು ಬರೋದಿರ್ಬೋದು, ಯಾವ ತರ ಆಗ್ತಾ ಇದೆ ಅಂತ ನೀವು ಕಂಡ ಹಾಗೆ, ನೀವು ಇಲ್ಲಿ ಹಳೆ ವಿದ್ಯಾರ್ಥಿ, ಸೊ ಆ ಟೈಮಲ್ಲಿ ಹೇಗಿತ್ತು?
ನೋಡಿ, ನಾವು ಆ ಸಂದರ್ಭದಲ್ಲಿ ಬರುವಾಗ ಶಾಲೆ ಹೇಗಿತ್ತ, ನಾವು ನಮ್ಮ ಕಮಿಟಿ ಪ್ರಾರಂಭವಾಗುವಾಗ ಕೂಡ ಹಾಗೇನೆ ಇತ್ತು. ಮೂಲಭೂತ ಸೌಕರ್ಯದಿಂದ ಇದು ವಂಚಿತವಾಗಿತ್ತು. ನಾವು ನಮ್ಮ ಗೌರವಾಧ್ಯಕ್ಷರಾದಂಥ ಮಂಜುನಾಥ್ ಶೆಟ್ಟರು ಇಲ್ಲಿದ್ದಾರೆ, ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದಂಥ ಅಮಿತ್ರವರಿದ್ದಾರೆ, ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು ಚಿದಾನಂದರಿದ್ದಾರೆ, ಎಚ್ ಎಂ ರು ಈಗ ಹೊಸತಾಗಿ ಬಂದದವರು, ಒಂದು ತಿಂಗಳಾಯ್ತು ಅವರು ಇಲ್ಲಿ ಬಂದು. ನಾವು ಆ ಟೈಮಲ್ಲಿ ಯಾವುದು ಕಮಿಟಿಯಲ್ಲಿ ನಾವು ಪ್ರಾರಂಭ ಮಾಡಬೇಕಾದ್ರೆ ನಾವು ಬಹಳ ಯೋಚನೆ ಮಾಡಿದ್ವಿ, ನಾವು ಹೇಗೆ ಇದನ್ನು ಒಂದು ಹಂತಕ್ಕೆ ತಲುಪಿಸುವುದಂತ. ಯಾಕಂತ ಹೇಳಿದ್ರೆ ಮೂಲಭೂತ ಸೌಕರ್ಯದಿಂದ ಇದು ವಂಚಿತವಾಗಿತ್ತು. ಆದ್ರೆ ಏನೋ ನಮ್ಮ ಒಂದು ಕನಸು ಈಡೇರಿದೆ. ಈಗ ಇನ್ನು ಕೆಲವೇ ಮೂರು ನಾಲ್ಕು ದಿನಗಳು ಉಳಿದಿವೆ. ಈ ಕೆಲಸ ಎಲ್ಲ ಆಗಿದೆ, ಎಲ್ಲರ ಸಹಕಾರದಿಂದ ಆಗಿದೆ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತಾ ಇದ್ದೇನೆ. Thank you.
Sir, ಈಗ ಗೌರವ ಅಧ್ಯಕ್ಷರಾಗಿರುವಂತಹ ಮಂಜುನಾಥ್ ಶೆಟ್ಟಿ ಅವರು. ಸರ್ ನಮಸ್ತೆ, ಹೇಗಿತ್ತು ಶಾಲೆ?
ನಮಸ್ತೆ ಮೇಡಮ್.
ಅವರು ಹೇಳಿದ್ರು ಯಾವುದಕ್ಕೂ ಸೌಕರ್ಯ ಇರಲಿಲ್ಲ ಅಂತ. ಈಗ ನಿಮ್ಮ ಒಂದು ಮುತುವರ್ಜಿಯಿಂದ, ಎಲ್ಲರ ಸಹಕಾರದಿಂದ ಶಾಲೆ ಈ ಮಟ್ಟಿಗೆ ಒಂದು ಆಗಿರುವಂತದ್ದು, ಇದನ್ನು ನೋಡಿದಾಗ ಎಷ್ಟು ಖುಷಿ ಆಗ್ತಾ ಇದೆ?
ನಾನು ಈ ಶಾಲೆಯಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಈ ಶಾಲೆಗೆ ಸೇರಿದವ. ಎಂಬತ್ತೈದರವರೆಗೆ ನಾನು ಈ ಶಾಲೆಯಲ್ಲಿ ಇದ್ದೆ. ಅಂದರೆ ಏಳು ವರ್ಷ, ಏಳನೇ ತರಗತಿಯಲ್ಲಿ ನಾನು ಏಳನೇ ತರಗತಿವರೆಗೆ ಇದ್ದೆ. ಈ ಶಾಲೆ ಪ್ರಾರಂಭ ನಾನು ಬರುವಾಗ ಎರಡು ಕೊಠಡಿಗಳು ಮಾತ್ರ ಇದ್ದದ್ದು. ಈ ಲಾಸ್ಟ್ ಇದ್ದ ಎರಡು ಕೊಠಡಿಗಳಿತ್ತು, ಮತ್ತೊಂದು ಆಫೀಸ್ ರೂಮ್, ಸಣ್ಣ ಆಫೀಸ್ ರೂಮ್ ಇತ್ತು, ಮತ್ತೊಂದು ಸ್ಟೇಜ್ ಇತ್ತು. ಆಗಿನ ಕಾಲದಲ್ಲಿ ಸ್ಟೇಜ್ ಇದ್ದ ಶಾಲೆ ಅಂದರೆ ಇಲ್ಲಿ ಮಾತ್ರ ಅಂತ ಕಾಣ್ತದೆ. ನಮಗೆ ಸುಮಾರು ಐದು ಎಕರೆ ಎಂಬತ್ತು ಸೆನ್ಸು ಜಾಗ ಇದೆ. ಈ ಶಾಲೆಯಲ್ಲಿ ಐದು ಎಕರೆ ಎಂಬತ್ತು ಸೆನ್ಸ್ ಜಾಗ ಇದೆ. ಈ ಜಾಗದಲ್ಲಿ ತೋಟಗಳಿತ್ತು. ತೋಟಗಳಂದ್ರೆ ನಾವು ಶಾಲೆಗೆ ಹೋಗ್ತಿರುವಾಗ ಕೃಷಿ ಇಲಾಖೆಯವರು ಹಣ್ಣಿನ ತೋಟಗಳನ್ನು ಮಾಡಿದ್ರು. ನಾವು mangalore ಆಕಾಶವಾಣಿಯಲ್ಲಿ ಈ ಬಗ್ಗೆ ಸಂದರ್ಶನ ಮಾಡಿದ್ದು. ಮತ್ತೆ ಕ್ರಮೇಣ ನಮಗೆ ಜಾಗ Ujire N S S Ujire ಕಾಲೇಜ್ನವರು ಬಂದರು, ಇಲ್ಲಿ ಎನ್ ಎಸ್ ಎಸ್ನ ಕೆಲಸ ಮಾಡಿದರು. ನಮ್ಮ ಜಾಗದ ಅಲ್ಲಿ ಆಟದ ಮೈದಾನ ವಿಸ್ತರಣೆ ಮಾಡಿದರು. ಹಾಗೆ ನಮಗೆ ಸ್ವಲ್ಪ ಆಟ ಆಡಲಿಕ್ಕೆ ಜಾಗ ಸಿಕ್ಕಿತು. ಪ್ರಾರಂಭದಲ್ಲಿ ನಮಗೆ ನಾವು ಶಾಲೆಗೆ ಬರುವಾಗ ನಮಗೆ ರಾಮಚಂದ್ರ ಮರಾಠೆಯವರು ನನ್ನ ಒಂದನೇ ತರಗತಿಯ ಮುಖ್ಯೋಪಾಧ್ಯಾಯರಾಗಿದ್ದರು, ಮಾ ಅಧ್ಯಾಪಕರಾಗಿದ್ದರು. ಆನಂತರ ಬಾಬುಗೌಡರು ಬಂದ ಮೇಲೆ, ಮುಖ್ಯೋಪಾಧ್ಯಾಯರಾಗಿ ಬಂದ ಮೇಲೆ ಈ ಶಾಲೆ ಸಂಪೂರ್ಣ ಅಭಿವೃದ್ಧಿ ಆಯಿತು. ಮೂಲ ಸಾವಿರದ ಒಂಬೈನೂರ ಇಪ್ಪತ್ತೈದಕ್ಕೆ ಈ ಶಾಲೆ ಪ್ರಾರಂಭ ಆಯಿತು. ಈ ಶಾಲೆ ಪ್ರಾರಂಭ ಆಗಬೇಕಾದ್ರೆ ಹುನಿಪಾಜೆಯ ಕುಟುಂಬದ ಹಿರಿಯರಾದಂತಹ ಧರ್ಮರಾಜ ಕಡಂಬರು ಈ ಶಾಲೆಯನ್ನು ಅವರ ಸ್ವಂತ ಖರ್ಚಿನಿಂದ ಅವರ ಖಾಸಗಿಯಾಗಿ ಈ ಶಾಲೆಯನ್ನು ಪ್ರಾರಂಭ ಮಾಡಿದರು. ಅಂದರೆ ಅವರು ಮುಳಿಹುಳ್ಳಿನ ಚಾವಣಿ ಈ ಒಂಥರ ಕುಟೀರದಾಗಿ ಮಾಡಿ ಇಲ್ಲಿ ಅವರ ಮಕ್ಕಳಿಗೂ ಶಾಲೆ ಆಗ್ತದೆ, ಊರಿನ ಮಕ್ಕಳಿಗೂ ಶಿಕ್ಷಣದಿಂದ ವಂಚಿತರಾಗಬಾರದು ಎಂಬ ಉದ್ದೇಶದಿಂದ ಈ ಶಾಲೆಯನ್ನು ಪ್ರಾರಂಭ ಮಾಡಿದರು. ಆನಂತರ ರಘುನಾಥ ಪ್ರಭುಗಳು ಮತ್ತು ವಾಮನ ಕಾಮತ್ತರು ಅವರೆಲ್ಲ ಸೇರಿಕೊಂಡು ಈ ಶಾಲೆಯ ಕಟ್ಟಡಗಳ ವಿಸ್ತೀರ್ಣ ಮಾಡಿದರು. ಸುಮಾರು ತಿಳಿದ ಮಟ್ಟಿಗೆ, ನಾನು ತಿಳಿದ ಮಟ್ಟಿಗೆ ಎಂಬತ್ತ ಮೂರರಲ್ಲಿ ಇದು ಹಿರಿಯ ಪ್ರಾಥಮಿಕ ಶಾಲೆ ಆಯಿತು. ಅಷ್ಟವರೆಗೆ ಕಿರಿಯ ಪ್ರಾಥಮಿಕ ಶಾಲೆ ಇತ್ತು, ಹಿರಿಯ ಪ್ರಾಥಮಿಕ ಶಾಲೆ ಆಯಿತು. ಯಾಕಂದ್ರೆ ನಾನು ಸೇರುವಾಗ ಇಲ್ಲಿ ಕಿರಿಯ ಮಾತ್ರ ಐದನೇ ತರಗತಿವರೆಗೆ ಮಾತ್ರ ಇತ್ತು. ಆನಂತರ ನಾಲ್ಕನೇ ತರಗತಿಗೆ ಐದು ಆರು ಏಳು ನಂತರ ಆದದ್ದು. ಮತ್ತೆ ಎರಡು ಕೊಠಡಿಗಳಾಯಿತು. ಒಂದು ಕೊಠಡಿಯನ್ನು ನಮ್ಮ ವಾಮನ ಕಾಮತ್ತರು ಅವರ ತಂದೆಯ ನಾರಾಯಣ ಕಾಮತ್ತರು ಅವರ ತಂದೆಯ ಸ್ಮರಣಾರ್ಥ, ವಾಮನ ಕಾಮತ್ತರ ಸ್ಮರಣಾರ್ಥ ಈ ಒಂದು ಕೊಠಡಿಯನ್ನು ಮಾಡಿದರು. ಆನಂತರ ತಾಲೂಕು ಪಂಚಾಯತ್ ಸದಸ್ಯರಾಗಿದ್ದಂತಹ ರತ್ನವರ್ಮ ಜೈನ್ ಅವರೊಂದು ಐವತ್ತು ಸಾವಿರ ಕೊಟ್ಟು ಒಂದು ಕೊಠಡಿಯನ್ನು ಮಾಡಿದರು. ಸರ್ಕಾರದಿಂದ ಒಂದು ಎರಡು ಮೂರು ಕೊಠಡಿಗಳಲ್ಲಿ ಮೇಲ್ಗಡೆ ಪಾಸಾಯಿತು, ಒಮ್ಮೆ ಬಿತ್ತು ಬಿದ್ದು ಹೋಯಿತು, ಎಲ್ಲ ಆಯಿತು. ಆದರೆ ಅವಾಗ ಇದ್ದ ಬಾಬು ಮಾಸ್ಟ್ರು ಅವರ ಒಂದು ದಿಟ್ಟ ನಿರ್ಧಾರದಿಂದ ಈ ಶಾಲೆಯನ್ನು ಪುನರ್ನಿರ್ಮಾಣ ಮಾಡಿದರು. ಅವರು ಮಾಡಿ ಈ ಶಾಲೆಯ ಅಭಿವೃದ್ಧಿಯನ್ನು ಮಾಡಿದ್ದು ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರುಗಳ ಪೈಕಿ ಅತ್ಯಂತ ಅಭಿವೃದ್ಧಿ ಮಾಡಿದಂಥ ಒಬ್ಬರು ಮುಖ್ಯೋಪಾಧ್ಯಾಯರಿದ್ದರೆ ಅದು ಬಾಬು ಮಾಸ್ಟ್ರು ಬಾಜಿಮಾರು, ನಿವೃತ್ತರು. ಅವರು ನಾಳೆ ಅವರಿಗೆ ಗುರುನಮನ ಕಾರ್ಯಕ್ರಮ ಉಂಟು. ಹಾಗೆ ಇಲ್ಲಿ ಬೆಳ್ಳಿ ಹಬ್ಬ ಮಹೋತ್ಸವ ಆಗಿದೆ ಅಂತೆ, ನಮಗೆ ಗೊತ್ತಿಲ್ಲ ಅದೆಲ್ಲ. ಮತ್ತೆ ವಜ್ರ ಮಹೋತ್ಸವ ಆಗುವಾಗ ನಾನು ಏಳನೇ ತರಗತಿಯಲ್ಲಿ ಶಾಲಾ ನಾಯಕನಾಗಿದ್ದೆ ಆ ಸಮಯದಲ್ಲಿ ವಜ್ರ ಮಹೋತ್ಸವ ಆಗುವಾಗ. ಆನಂತರ ಅಮೃತ ಮಹೋತ್ಸವ ಆಯಿತು. ಈಗ ಶತಸಂಭ್ರಮ ಕಾರ್ಯಕ್ರಮದಲ್ಲಿ ಇದ್ದೇವೆ. ಕೇವಲ ಶತಸಂಭ್ರಮ ಕಾರ್ಯಕ್ರಮ ಅಂದ ಕೂಡಲೇ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡುವುದು, ಆಟೋಟ ಸ್ಪರ್ಧೆಗಳನ್ನು ಮಾಡುವುದು, ಸಭೆಗಳನ್ನು ಮಾಡುವುದು, ಇಷ್ಟಕ್ಕೆ ಮೀಸಲಾಗಿರಿಸದೆ ಒಂದು ಸ್ಮರಣೀಯವಾದಂಥ ಒಂದು ಕಾರ್ಯಕ್ರಮ ಆಗಬೇಕು. ಇನ್ನೊಂದು ನೂರು ವರ್ಷ ಹೋಗುವಾಗ ಈ ಶಾಲೆಯಲ್ಲಿ ಶತಸಂಭ್ರಮ ಆಗಿದೆ, ಆ ಕಾರ್ಯಕ್ರಮದ ನೆನಪು ಉಂಟು ಅಂತೇಳಿ ಹೇಳುವ ಉದ್ದೇಶದಿಂದ ಇವತ್ತು ಇಷ್ಟು ದೊಡ್ಡ ಆದ ಸಭಾಂಗಣ, ಒಂದು ಸರ್ಕಾರಿ ಶಾಲೆಯಲ್ಲಿ ಇಷ್ಟು ದೊಡ್ಡ ಸಭಾಂಗಣ ನಾನು ತಿಳಿದ ಮಟ್ಟಿಗೆ ಇಲ್ಲ. ಮತ್ತು ವಿಶೇಷ ಅಂದರೆ ಎಲ್ಲ ದಾನಿಗಳ ಸಹಕಾರ. ಇದಕ್ಕೆ ಮುಖ್ಯವಾಗಿ ನಮಗೆ ujire dharmasthala ಅಲ್ಲ ಎಕ್ಸೆಲ್ ಕಾಲೇಜಿನ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾಗಿರುವಂತಹ ಮತ್ತು ಶಿಕ್ಷಣ ಪ್ರೇಮಿ ಆಗಿರುವಂಥ ಸುಮಂತ್ ಜೈನಿಯವರು ಐದು ಲಕ್ಷ ರೂಪಾಯಿಯನ್ನು ನಮಗೆ ಸಭಾಂಗಣ ನಿರ್ಮಾಣಕ್ಕೆ ಅವರು ಅವರ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಶಾಸಕರು ತನ್ನ ಅನುದಾನ, ಈಗ ಅನುದಾನದ ಕೊರತೆ ತುಂಬ ಉಂಟು ಅಂತ ಹೇಳುವ ಈ ಸಂದರ್ಭದಲ್ಲೂ ಶಾಸಕರು ನಮ್ಮನ್ನು ಬಿಟ್ಟಾಕಲಿಲ್ಲ. ಕಲ್ಮಂಜ ಗ್ರಾಮಕ್ಕೆ ಭಾರಿ ನೆನಪಿಗೆ ಉಳಿಯುವಂಥ ಕಾರ್ಯಕ್ರಮ ಆದ್ದರಿಂದ ಅವರು ಈ ಸಭಾಂಗಣದ ನಿರ್ಮಾಣಕ್ಕೆ ಐದು ಲಕ್ಷ ರೂಪಾಯಿ ಈ ಟೈಲ್ಸ್ ಅಳವಡಿಕೆ ಕೊಟ್ಟಿದ್ದಾರೆ. ಅಲ್ಲದೆ ನಮ್ಮ ಈಗಿನ ಇರುವಂಥ ಆಟದ ಮೈದಾನ, ನಾವು ಈ ಆಟದ ಮೈದಾನ ಹೇಗಿತ್ತಂದರೆ ಮೊದಲು ಒಂಥರ ಸರಿಯಾಗಿ ಇರಲಿಲ್ಲ. ಈಗ ಆಟದ ಮೈದಾನ ಸಂಪೂರ್ಣವಾಗಿ ಸರಿ ಮಾಡಿಕೊಂಡು ಒಂದು ಐದು ಲಕ್ಷ ರೂಪಾಯಿ ಅನುದಾನ ಅವರು ಕೊಟ್ಟಿದ್ದಾರೆ. ಮತ್ತು ಈಗ ದೊಡ್ಡ ಆಟದ ಮೈದಾನ, ಸರ್ಕಾರಿ ಶಾಲೆಯಲ್ಲಿರುವಂಥ ಆಟದ ಮೈದಾನಗಳಿಗೆ ದೊಡ್ಡ ಆಟದ ಮೈದಾನ ಅಂತ ಮೊನ್ನೆ ಬಂದ ಅಧಿಕಾರಿಗಳು ಹೇಳಿದರು. ಹಾಗೆ ಈ ರೀತಿಯ ವ್ಯವಸ್ಥೆ ಮಾಡಿಕೊಂಡು ಈ ಶಾಲೆಯ ಸಮಗ್ರ ಅಭಿವೃದ್ಧಿ ಮಾಡಬೇಕು. ನಮ್ಗೆ ಕೇವಲ ಕಾರ್ಯಕ್ರಮಗಳನ್ನು ಮಾಡುವುದು ಮುಖ್ಯ ಅಲ್ಲ, ಶಾಲೆಯ ಅಭಿವೃದ್ಧಿ ಮಾಡಬೇಕು. ಚಿತ್ರಗಳನ್ನು ಬಿಡಿಸುವಂಥ ಕಾರ್ಯಕ್ರಮ ಇರ್ಬೋದು, ಗಾರ್ಡನ್ ಮಾಡುವಂಥದ್ದು ಇರ್ಬೋದು, ಅಥವಾ ಶಾಲೆಯ ಸಂಪೂರ್ಣ ನವೀಕರಣ, ಮಾಡನ್ನು ಒಮ್ಮೆ ತೆಗೆದು ಒಳಗೆ ಹೋಗಿರುವಂಥ ಎಲ್ಲ ಯಾವುದು ಮರಗಳುಂಟು ಅದನ್ನು ತೆಗೆದು ಬೇರೆ ಮರ ಹಾಕುವಂಥದ್ದು, ಮತ್ತು ಅಂಚುಗಳನ್ನು ಹಾಕುವಂಥ ಕೆಲಸವನ್ನು ಮಾಡಿದೆವು, ಪೈಂಟಿಂಗ್ ಮಾಡಿದ್ದೇವೆ. ಅದರೊಂದಿಗೆ ನಮಗೆ ಮುಖ್ಯವಾಗಿ ಬೇಕಾದ್ದು ಈಗಾಗಲೇ ಸರ್ಕಾರ ಇಂಗ್ಲೀಷ್ ಮಾಧ್ಯಮವನ್ನು ಪ್ರಾರಂಭ ಮಾಡಲಿಕ್ಕೆ ಅವಕಾಶ ಕೊಟ್ಟಿದೆ, ನಾವು ಪ್ರಾರಂಭ ಮಾಡಿದ್ದೇವೆ. ಒಂದನೇ ತರಗತಿಯನ್ನು ಈ ಸಲ ಪ್ರಾರಂಭ ಮಾಡಿದ್ದೇವೆ. ನಮಗೆ ಕಟ್ಟಡದ ಕೊರತೆ, ಈಗಿರುವಂಥ ಕಟ್ಟಡಗಳು ನಮಗೆ ನೂರ ಮೂವತ್ತ್ನಾಲ್ಕು ಮಕ್ಕಳಿದ್ದಾರೆ. ಆದರೂ ಕಟ್ಟಡ ಬರುವ ವರ್ಷ ನಮಗೆ ಶತಮಾನೋತ್ಸವ ಆದ ಒಂದು ಹುರುಪುಂಟು, ಆ ಹುರುಪಿನಲ್ಲಿ ಇಲ್ಲಿಗೆ ಮಕ್ಕಳು ಜಾಸ್ತಿ ಸೇರ್ತಾರೆ. ನನಗೆ ತಿಳಿದ ಮಟ್ಟಿಗೆ ತುಂಬ ಸೇರ್ತಾರೆ ಅಂತ ಒಂದು ವಿಶ್ವಾಸ ಉಂಟು. ಅದರೊಂದಿಗೆ ಒಂದು ಕಟ್ಟಡಗಳು ಆದರೆ ನಮಗೆ ಇನ್ನು ಮುಂದಿನ ದಿನಗಳಲ್ಲಿ ಎರಡು ವಿಭಾಗ ಮಾಡಬೇಕಾಗ್ತದೆ, ಒಂದು ಇಂಗ್ಲೀಷ್ ಮಾಧ್ಯಮ ಮತ್ತು ಕನ್ನಡ ಮಾಧ್ಯಮ. ಎರಡು ವಿಭಾಗ ಮಾಡಬೇಕಾದ್ರೆ ನಮಗೆ ಒಂದು ಕನ್ನಡ ಇಂಗ್ಲೀಷ್ ಮಾಧ್ಯಮಕ್ಕೆ ಕಟ್ಟಡಗಳ ಅಗತ್ಯ ಇದೆ. ನುರಿತ ಶಿಕ್ಷಕರಿದ್ದಾರೆ, ಒಂದು ಒಳ್ಳೆಯ ಪಾಠ ಪ್ರವಚನಗಳನ್ನು ಮಾಡ್ತಾರೆ, ಖುಷಿ ಆಗ್ತದೆ. ಅಂದರೆ ಮಕ್ಕಳನ್ನು ಶಿಸ್ತುಬದ್ಧವಾಗಿಡ್ತಾರೆ. ವಿಶೇಷವಾಗಿ ನಮಗೆ ಇಲ್ಲಿ ಪಿ ಟಿ ಟೀಚರ್ ಇಲ್ಲ, ಮುಂದೆ ಮಾರ್ಚ್ ತಿಂಗಳಲ್ಲಿ ಬರ್ಬೋದು ಅಂತ ಹೇಳ್ತಾರೆ. ಆದರೆ ನಮ್ಮ ಹತ್ತಿರದವರು, ಹಳೆ ವಿದ್ಯಾರ್ಥಿ ಆಗಿರುವವರು, ದೈಹಿಕ ಶಿಕ್ಷಕರವರು, ujire ಎಸ್ ಡಿ ಎಮ್ ಇದು ಇದರಲ್ಲಿ ಶಿಕ್ಷಕರಾಗಿದ್ದಾರೆ. ಅವರ ಅವರ ಸಮಯವನ್ನು ಸ್ವಲ್ಪ ಸಮಯ ಸಿಕ್ಕಿದ ತಕ್ಷಣ ಇಲ್ಲಿಗೆ ಬಂದು ಅವರು ಇಲ್ಲಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅಂದರೆ ದೈಹಿಕ ಶಿಕ್ಷಣಕ್ಕೆ ಬೇಕಾದಂಥ ಮಕ್ಕಳಿಗೆ ಸೇವೆಯನ್ನು ಮಾಡ್ತಿದ್ದಾರೆ. ಮತ್ತು ಯೋಗ ತರಗತಿ ಇದೆ ಈ ಶಾಲೆಯಲ್ಲಿ. ಪಕ್ಕದ ನಮ್ಮ ಪ್ರೌಢಶಾಲೆಯಲ್ಲಿ ಯಕ್ಷಗಾನ ತರಗತಿ ನಡೀತುಂಟು. ಒಟ್ಟು ಮಕ್ಕಳಿಗೆ ಬೇಕಾದಂಥ ಯಾವುದೆಲ್ಲ ಚಟುವಟಿಕೆಗಳು ಬೇಕಾ ಅದೆಲ್ಲ ಈ ಶಾಲೆಯಲ್ಲಿ ನಡೀತಾ ಉಂಟು. ಹಾಗೆ ಊರಿನವರ ಸಹಕಾರವು ತುಂಬ ರೀತಿಯಲ್ಲಿದೆ. ಇನ್ನು ಕೇವಲ ಮೂರೇ ದಿನ ನಮ್ಮ ಕಾರ್ಯಕ್ರಮಕ್ಕೆ ಇರುವಂಥ ದಿನ. ಒಟ್ಟು ಈ ಒಂದು ಶತಸಂಭ್ರಮ ಕಾರ್ಯಕ್ರಮ ಜನರ ಮನಸ್ಸಲ್ಲಿ ಉಳಿಬೇಕು. ಮತ್ತು ಈ ಶಾಲೆ ನಮಗೆ ವಿದ್ಯಾದೇಗುಲ, ಸರಸ್ವತಿಯ ಮೂಲ ಸ್ಥಾನವೇ ವಿದ್ಯಾದೇಗುಲ. ಈ ಶಾಲೆ ಸರ್ವಧರ್ಮದವರು ಆರಾಧಿಸುವಂಥ ಶಾಲೆ. ದೇವಸ್ಥಾನ, ಚರ್ಚಿ, ಮಸೀದಿಗೆ ಹೋಗುವುದಾದರೆ ಒಂದೊಂದು ಧರ್ಮಕ್ಕೆ ಮೀಸಲು. ಆದರೆ ಈ ಶಾಲೆ ಎಲ್ಲ ಧರ್ಮದವರಿಗೂ ಮೀಸಲಾದ ಶಾಲೆ. ಎಲ್ಲ ಧರ್ಮದವರು ಭಕ್ತಿಯಿಂದ ಇಲ್ಲಿ ವಿದ್ಯೆ, ಬುದ್ಧಿ, ಜ್ಞಾನವನ್ನು ಕೊಟ್ಟಂಥ ಶಾಲೆಗೆ ತನ್ನ ಋಣವನ್ನು ತೀರಿಸಬೇಕು. ಇದು ಋಣ ತೀರಿಸುವಂಥ ಒಂದು ಸಮಯ. ಈ ಸಮಯವನ್ನು ಎಲ್ಲರೂ ಉಪಯೋಗಿಸಿಕೊಳ್ಬೇಕು. ಊರಿನ, ಪರ ಊರಿನ ಎಲ್ಲ ಹಳೆ ವಿದ್ಯಾರ್ಥಿಗಳು, ನಮ್ಮ ವಿದ್ಯಾರ್ಥಿಗಳು ದೂರದ ದೆಹಲಿಯಲ್ಲಿದ್ದಾರೆ, ಪ್ರಭಾಕರ ಶೆಟ್ಟರು ದೆಹಲಿಯಲ್ಲಿದ್ದಾರೆ, ಅವರು ಒಂದು ಲಕ್ಷ ರೂಪಾಯಿ ದೇಣಿಗೆಯನ್ನು ಕೊಟ್ಟಿದ್ದಾರೆ. ಹಾಗೆ ಬೆಳಗಾಮಲ್ಲಿ ಇದೆ ಎಲ್ ಎನ್ ಟಿಯಲ್ಲಿ ಒಬ್ಬರು ವಿಘ್ನೇಶ್ವರ ಭಟ್ ಅಂತಿದ್ದಾರೆ, ಅವರು ಸಹಕಾರ ಕೊಟ್ಟಿದ್ದಾರೆ. ಮತ್ತು ಮಂಗಳೂರಲ್ಲಿ ಕೆಲವು ದಕ್ಷಿಣ mangalore ದಕ್ಷಿಣದಲ್ಲಿರುವವರು ಒಬ್ಬರು ಟೀಚರ್ ಇದ್ದಾರೆ, ಅವರು ತುಂಬ ಸಹಕಾರ ಕೊಟ್ಟಿದ್ದಾರೆ. ಅಂದು ನಮ್ಮ ಗಣಪತಿ ದೇವಸ್ಥಾನದ ಆಡಳಿತ ಮಂಡಳಿಯವರು, ಅವರು ಇಲ್ಲಿ ಪೂರ್ವಕ್ಕೆ ನಮಗೆ ಶಾಲೆಗೆ ಸಂಬಂಧಪಟ್ಟು ಸಹಕಾರ ಕೊಟ್ಟವರು, ಅವರು ಸಹಕಾರ ಕೊಡ್ತಿದ್ದಾರೆ. ಮುಖ್ಯವಾಗಿ ಹುನಿಪಾದ್ಯ ಮನೆತನದವರು ನಮಗೆ ಸಂಪೂರ್ಣ ಬೆಂಬಲ ಕೊಡ್ತಾ ಇದ್ದಾರೆ. ಅಲ್ಲದೆ ಶ್ರೀ ಕ್ಷೇತ್ರ dharmasthala ದಿಂದ ಈಗಾಗಲೇ ಸ್ಮಾರ್ಟ್ ಕ್ಲಾಸನ್ನು ನಮಗೆ ಒದಗಿಸಿಕೊಡುವಂಥ ಭರವಸೆ ಕೊಟ್ಟಿದ್ದಾರೆ. ಇದು ಅದರ ಪ್ರಕ್ರಿಯೆಗಳು ನಡೀತಾ ಉಂಟು. ಅಲ್ಲದೆ ಕ್ಷೇತ್ರದಿಂದ ನಮಗೆ ಸಂಪೂರ್ಣ ಸಹಕಾರ ಕೊಡ್ತಾ ಇದ್ದಾರೆ. ಒಟ್ಟು ಊರಿನವರ ಸಹಕಾರ ಮುಖ್ಯ. ಊರಿನವರು ಪ್ರತಿನಿತ್ಯ ಸಂಜೆ ಬಂದು ಇಲ್ಲಿ ಶ್ರಮದಾನಗಳನ್ನು ಮಾಡುವುದು, ಮನೆ ಮನೆ ಭೇಟಿ ಮಾಡುವಂಥದ್ದು, ಆಮಂತ್ರಣ ವಿತರಣೆ ಮಾಡುವಂಥದ್ದು, ಈ ರೀತಿ ಮಾಡ್ತಿದ್ದಾರೆ. ನಾವು ಪ್ರತಿನಿತ್ಯ ಬೆಳಿಗ್ಗೆ ಏಳು ಗಂಟೆಯಿಂದ ಒಂಬತ್ತು ಗಂಟೆವರೆಗೆ ಮನೆ ಮನೆ ಭೇಟಿ ಮಾಡ್ತಿದ್ದೇವೆ. ಯಾಕೆಂದರೆ ಮ ಅಲ್ಲಿ ನಮ್ಗೆ ಎಲ್ಲರೂ ಸಿಗಬೇಕೆಂಬ ಉದ್ದೇಶದಿಂದ ಮಾಡ್ತಿದ್ದೇವೆ. ಹಾಗೆ ಎಲ್ಲರ ಸಹಕಾರ, ಸರ್ವಧರ್ಮದವರ ಸಹಕಾರದೊಂದಿಗೆ ಒಂದು ಶಾಲೆಯನ್ನು ಒಂದು ಜಿಲ್ಲೆಯಲ್ಲಿ ಮಾದರಿ ಶಾಲೆಯನ್ನಾಗಿ ಮಾಡಬೇಕು. ಮುಖ್ಯವಾಗಿ ನಮಗೆ ಶಿಕ್ಷಕರ ಸಹಕಾರ ಮತ್ತು ಊರಿನವರ ಸಹಕಾರ. ಒಂದು ದೇವಸ್ಥಾನದಲ್ಲಿ ಅರ್ಚಕರು ಸರಿ ಇದ್ದರೆ ಆ ದೇವಸ್ಥಾನ ಸರಿ ಇರ್ತದೆ ಅಂತ ಹೇಳ್ತಾರೆ. ಒಂದು ಶಾಲೆಯಲ್ಲಿ ಶಿಕ್ಷಕರು ಸರಿ ಇದ್ದರೆ ಆ ಶಾಲೆ ಸರಿ ಇರ್ತದೆ ಅಂತ ಹೇಳ್ತಾರೆ. ಅಂದರೆ ನಾವು ಡಿಪೆಂಡ್ ಆಗುವುದೇ ಆ ಇಬ್ಬರಿಗೆ, ಶಿಕ್ಷಕರಿಗೆ ಮತ್ತು ಅರ್ಚಕರಿಗೆ. ಆ ಶಾಲೆಯನ್ನು ಮುಂದೆ ನಡೆಸಿಕೊಂಡು ಹೋಗುವವರು ಶಿಕ್ಷಕರು, ಊರಿನವರು ಸಹಕಾರ ಕೊಡ್ತಿದ್ದಾರೆ. ಎರಡು ಜನ ನಮ್ಮ ಶಿಕ್ಷಕರಿಗೆ ಸಂಭಾವನೆಯನ್ನು ಊರಿನವರೇ ಕೊಡುವುದು.
ನಮಗೆ ಶಿಕ್ಷಕರ ಕೊರತೆ ಉಂಟು, ಅದಕ್ಕೆ ಸಂಭಾವನೆಯನ್ನು ಸಹ ಊರಿನವರೇ ಕೊಡ್ತಾ ಇದ್ದಾರೆ. ಹಾಗೆ ಎಲ್ಲರ ಸಹಕಾರವನ್ನು ಮತ್ತೆ ಯಾಚಿಸುತ್ತಾ ಮೂರು ಮತ್ತು ನಾಲ್ಕನೇ ತಾರೀಕು ಎರಡು ದಿನ ಎಲ್ಲ ಊರಿನವರು, ಹಳೆ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಈ ಒಂದು ಮಹಾನ್ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಬೇಕು, ಮತ್ತು ಒಂದು ಖುಷಿ ಪಡ್ಕೊಳ್ ಖುಷಿ ಪಡ್ಕೊಳ್ಬೇಕು, ನಾವೆಲ್ಲ ಸೇರಿಕೊಳ್ಳೋಣ ಅಂತ ಹೇಳ್ತಾ ಎಲ್ಲರಿಗೂ ವಂದಿಸ್ತೇನೆ. ನಮಸ್ತೆ.
ಅಭಿವೃದ್ಧಿ ಕಾರ್ಯಕ್ರಮ ಆಗಿದೆ.
ಒಟ್ಟು ನಮ್ದು ಒಂದು ಐವತ್ತು ಲಕ್ಷದ್ದು ಬಜೆಟ್ ಇತ್ತು. ಈಗ ಆಲ್ರೆಡಿ ಒಂದು ಮೂವತ್ತೈದು ನಲವತ್ತು ಲಕ್ಷ ತನಕ ನಮ್ಮದು ಖರ್ಚಾಗಿದೆ. ಅದರಲ್ಲಿ ನಮಗೆ ಸಭಾಂಗಣ ನಾವು ಮಾಡಿದ್ದೇವೆ. ಇದಕ್ಕೆ ಈಗಾಗಲೇ ಒಂದು ಏಳುವರೆ ಲಕ್ಷ ರೂಪಾಯಿ ಇದಕ್ಕೆ ಖರ್ಚಾಗಿದೆ. ನಮಗೆ ಸಭಾಂಗಣಕ್ಕೆ ಫಸ್ಟಿಗೆ ಒಂದು ಲಕ್ಷ ರೂಪಾಯಿಯನ್ನು ನಮ್ಮ ಶಾರದಾ ಭಜನಾ ಮಂಡಳಿಯವರು ನಮಗೆ, ಸತ್ಯನಾರಾಯಣ ಭಜನಾ ಮಂಡಳಿಯವರು ನಮಗೆ ನೀಡಿದ್ರು. ಅದರ ನಂತರ ನಾವು ನಮಗೆ ಮಹಾಪೋಷಕರಾಗಿ ಬೆಳ್ತಂಗಡಿಯ ಒಂದು ಶಿಕ್ಷಣ ಸಂಸ್ಥೆ ಎಲ್ರಿಗೂ ಒಂದು ಪ್ರೋತ್ಸಾಹ ನೀಡುವಂಥ ಸುಮಂತ್ ಜೈನ್ರವರು ನಮಗೆ ಐದು ಲಕ್ಷ ರೂಪಾಯಿಯನ್ನು ನಮಗೆ ನೀಡಿದ್ದಾರೆ. ಅದೊಂದು ನಮಗೆ ಬಹಳ ಒಂದು ಸಂತೋಷದ ವಿಚಾರ. ಯಾಕಂತ ಹೇಳಿದ್ರೆ ಈ ಶಾಲೆಗೆ ಮತ್ತೆ ಅವರಿಗೆ ಏನು ಸಂಬಂಧ ಇಲ್ಲ, ಆದರೆ ಅವರ ಊರ ಶಾಲೆ ಅಂತೇಳಿ ನಮಗೆ ಐದು ಲಕ್ಷ ರೂಪಾಯಿಯನ್ನು ಅವರು ನೀಡಿದ್ದಾರೆ. ಹಾಗೂ ನಮ್ಮ ಶಾಸಕರು ಈ ಸಭಾಂಗಣಕ್ಕೆ ಐದು ಲಕ್ಷದ ಟೈಲ್ಸಿನ ಅಳವಡಿಕೆಗೆ ಅವರು ಕೂಡ ಶಾಸಕರ ನಿಧಿಯಿಂದ ಅವರು ನೀಡಿದ್ದಾರೆ. ಶಾಲಾ ಗ್ರೌಂಡಿಗೆ ಐದು ಲಕ್ಷವನ್ನು ನೀಡಿದ್ದಾರೆ. ಹಾಗೂ ನಮ್ಮ ಸರ್ಕಾರಕ್ಕೆ ನಾನು ಈ ಸಂದರ್ಭದಲ್ಲಿ ಕೂಡ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅವರು ಕೂಡ ಒಂದು ಕೊಠಡಿ ನಮ್ಮ ಹೈಸ್ಕೂಲಿಗೆ ಮಂಜೂರನ್ನು ಸರ್ಕಾರ ಮಾಡಿದೆ, ಹದಿನೇಳು ಲಕ್ಷ ರೂಪಾಯಿದು. ಇನ್ನೊಂದು ಬಾಲವಾಡಿ ಕೂಡ ಹದಿನೇಳು ಹದಿನೇಳು ಲಕ್ಷದ ರೂಪಾಯಿಯ ಒಂದು ಬಾಲವಾಡಿಯನ್ನು ಕೂಡ ನಮಗೆ ಮಂಜೂರು ಮಾಡಿದೆ. ತದನಂತರ ನಮಗೆ ಹಲವು ಹಲವರು ನಮಗೆ ವಸ್ತು ರೂಪದಲ್ಲಿ ಹಾಗೂ ನಗದು ರೂಪದಲ್ಲಿ ನಮಗೆ ದೇಣಿಗೆಯನ್ನು ಅವರು ನೀಡಿದ್ದಾರೆ. ಬೆಸ್ಟ್ ಫೌಂಡೇಶನ್ ವತಿಯಿಂದ ನಮಗೆ ಒಂದು ಇಪ್ಪತ್ತು ಬೇಸ್ಕೆಟ್ ಹೆಂಚಿದ್ದು ವ್ಯವಸ್ಥೆಯನ್ನು ಈಗ ಮಾಡ್ತಾ ಇದ್ದಾರೆ. ಅದು ಕೂಡ ನಮಗೆ ನಾಳ್ದು ಬರ್ತದೆ. ಅದರ ನಂತರ ಲಕ್ಷ್ಮೀ ಮೋಹನ್ರು ನಮ್ಮ ಬದುಕು ಕಟ್ಟೋಣ ತಂಡದವರು ನಮಗೆ ಒಂದು ಲಕ್ಷ ರೂಪಾಯಿಯ ಒಂದು ಟೈಲ್ಸ್ ಅಳವಡಿಕೆ ಮಾಡಲಿಕ್ಕೆ ಅವರು ಕೂಡ ನಮಗೆ ಕೊಟ್ಟಿದ್ದಾರೆ. ಹಾಗೂ ನಮ್ಮ ಹಿಂದೂ ಪಥ ಯುವ ಶಕ್ತಿ ಯುವಶಕ್ತಿ ಸೇವಾ ಪಥ ಅವರು ನಮ್ಮ ಶಾಲೆಗೆ ಇಡೀ ಪೇಂಟನ್ನು ಬಂದು ಮಾಡಿಕೊಟ್ಟಿದ್ದಾರೆ. ಒಂದು ಮೂವತ್ತು ಜನ ಒಂದೇ ದಿವಸ ಬಂದಿದ್ದರು. ಅದರೊಂದಿಗೆ ಇತರ ಶಾಲೆಯ ಮಕ್ಕಳು ಕೂಡ ಸೇರಿ ಅದನ್ನು ಮಾಡಿದ್ದಾರೆ. ಅದರ ನಂತರ ಹಲವು ಹಲವಾರು ನಮಗೆ ಊರವರು, ನಮ್ಮ ಪ್ರಭಾಕರ್ ಅಂತ ಇದ್ದಾರೆ ಡೆಲ್ಲಿಯಲ್ಲಿ, ಓಷನ್ ಪರ್ಲಲ್ಲಿ ಅವರಿದ್ದಾರೆ, ಅವರು ಒಂದು ಲಕ್ಷ ರೂಪಾಯಿಯನ್ನು ಅವರು ನೀಡಿದ್ದಾರೆ. ನಮ್ಮ ಪ್ರಕಾಶ್ ಪ್ರಕಾಶ್ ಆಚಾರ್ಯ ಅವರು ಹೊಸಮ ಅವರು ಕೂಡ ನಮಗೆ ಒಂದು ಲಕ್ಷ ರೂಪಾಯಿಯನ್ನು ಈ ಸಂದರ್ಭದಲ್ಲಿ ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಸರ್ಕಾರಿ ಶಾಲೆಗೆ ಒಂದು ಲಕ್ಷ ರೂಪಾಯಿ ಕೊಡೋದೇನು ಸುಲಭದ ವಿಚಾರ ಅಲ್ಲ. ತುಂಬಾ ಜನ ಈ ತರದ ದೇಣಿಗೆಯನ್ನು ನಮಗೆ ನೀಡಿದ್ದಾರೆ. ಮುಂದಿನ ದಿನಗಳಲ್ಲಿ ಕೂಡ ನಮಗೆ ನೀಡ್ತೇನೆ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಕೆಲವ್ರದ್ದು ಹೆಸರು ಮರ್ತೋಗಿರ್ಬೋದು, ಆದ್ರೆ ನಿರೀಕ್ಷೆ ಉಂಟು ನಮ್ಗೆ ಇನ್ನೂ ಕೂಡ ಕೊಡ್ತಾರಂತ. ಸೊ ನಾನು ಅವರಿಗೆ ಪ್ರತ್ಯೇಕವಾಗಿ ನಾನು ಈ ಸಂದರ್ಭ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಮತ್ತೊಂದು ವಿಚಾರ ಏನಂತ ಹೇಳಿದ್ರೆ, ನಾವು ಈ ಶಾಲಾ ಶತಮಾನೋತ್ಸವವನ್ನು ಒಂದು ಜಾತ್ರೆ ತರ ಮಾಡ್ಲಿಕ್ಕೆ ನಾವು ಹೊರಟಿದ್ದೇವೆ. ನೀವು ಅಲ್ಲಿ ಉಯ್ಯಾಲೆ ಮತ್ತೆ ನಮ್ಮ ಏನು ತೊಟ್ಟಿಲು ಅದೆಲ್ಲ ಬಂದಿದೆ. ಅದೀಗ ನಾಳ್ದು ಎರಡು ತಾರೀಕಿನಿಂದ ಅದು ಪ್ರಾರಂಭ ಆಗ್ತದೆ. ಆ ಅದು ನಮ್ಗೆ ಬಹಳ ಒಂದು ಆಕರ್ಷಣೆಯಾಗಿ, ಯಾಕಂತ ಹೇಳಿದ್ರೆ ಊರವರಿಗೆಲ್ಲ ಬಂದು ಒಂದು ಜಾತ್ರೆ ತರ ಈ ಕಾರ್ಯಕ್ರಮವನ್ನು ನಾವು ಮಾಡ್ಲಿಕ್ಕೆ ಯೋಚನೆ ಮಾಡಿದ್ದೇವೆ. ಹಳೆ ವಿದ್ಯಾರ್ಥಿಗಳು ನಮ್ಮ ಸಂಘದ ಅಧ್ಯಕ್ಷರು ಇದ್ದಾರೆ, ಹಳೆ ವಿದ್ಯಾರ್ಥಿ ಸಂಘದವರು ಐದು ಸಾವಿರಕ್ಕಿಂತ ಹೆಚ್ಚಿನ ದೇಣಿಗೆಯನ್ನು ನಮ್ಗೆ ನೀಡ್ತಾ ಬಂದಿದ್ದಾರೆ. ಸೊ ನಮ್ಗೆ ಖುಷಿ ವಿಚಾರ ಇಲ್ಲಿ ಏನಂತ ಹೇಳಿದ್ರೆ, ಊರವರು ನಮ್ಗೆ ಅತಿ ಹೆಚ್ಚು ದೇಣಿಗೆಯನ್ನು ನೀಡಿದ್ದಾರೆ. ಅದು ನಮ್ಗೆ ಬಹಳ ಖುಷಿಯ ವಿಚಾರ.
ಇದೀಗ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾಗಿರುವಂತಹ ಹಮೀದ್ ಇದ್ದಾರೆ, ಬಿ ಎನ್ ಹಮೀದ್ ಸರ್. ನೀವಿಲ್ಲಿ ಹಳೆ ವಿದ್ಯಾರ್ಥಿ ಆಗಿರೋ ಕಾರಣಕ್ಕೋಸ್ಕರ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾಗಿದ್ದೀರಾ. ಸೊ ಈಗ ಬಹಳ ಉತ್ತಮ ರೀತಿ ಅಭಿವೃದ್ಧಿ ಆಗಿರುವಂತದ್ದು, ಅದೇ ಲಕ್ಷಗಟ್ಟಲೆ ವೆಚ್ಚದಲ್ಲಿ ಎಲ್ಲ ಸಭಾಂಗಣ ಆಗಿರುವಂತದ್ದು, ಕ್ಲಾಸ್ ಕೊಠಡಿ ಎಲ್ಲವೂ ಕೂಡ ಬಹಳ ಹೈಫೈ ಆಗಿರುವಂತದ್ದು. ಇದನ್ನು ನೋಡಿದ್ರೆ ಎಷ್ಟು ಖುಷಿ ಆಗ್ತದೆ. ಇನ್ನು ನಾಡಿನ ಕಾರ್ಯಕ್ರಮಕ್ಕೆ ಎಷ್ಟು ನೀವು ಉತ್ಸುಕರಾಗಿದ್ದೀರಾ?
ನಿಜವಾಗಿ ನೋಡ್ಲಿಕ್ಕೆ ಹೋದ್ರೆ ನಾವು ಚಿಕ್ಕಂದಿರುವಾಗ ನಮಗೆ ಯಾವುದು ಸೌಲಭ್ಯ ಕಮ್ಮಿ ಇದ್ರು ಈಗ ನಾವು ಭಾರಿ ಕಷ್ಟದಲ್ಲಿ ಕಲ್ತವರೆಲ್ಲರೂ ನೋಡ್ಲಿಕ್ಕೆ ಹೋದ್ರೆ ಅವರವರ ವಿಷಯ ಈ ಉತ್ಸವದಲ್ಲಿ ಸಿಗುವಾಗ ಇದು ನೂರು ವರ್ಷದ ನಮಗೆ ಸಿಗುವಂಥದ್ದು ಪುಣ್ಯ. ಆದರೂ ಇದಕ್ಕೆ ನೂರು ವರ್ಷ ಆಯ್ತಾ ಅಂತ ಹೇಳಿ ಕೆಲವರು ಹಳೆ ವಿದ್ಯಾರ್ಥಿಗಳು ಎಲ್ಲಿಂದ ಅವರು ನಮಗೆ ಫೋನ್, ನಾವು ಅವರಿಗೆ ಫೋನ್ ಮಾಡಿದ್ರು, ಅವ್ರಿಗೆ ವಿಷಯ ತಿಳಿಸಿ ಅವ್ರು ನಮಗೆ ಫೋನ್ ಮಾಡಿದ್ದಾರೆ. ನಿಜವಾಗಿ ಇದು ಸರ್ಕಾರಿ ಶಾಲೆ ಅಂತ ಹೇಳಲಿಕ್ಕೆ ನನಗೆ ಅಷ್ಟು ಆಗ್ತಾ ಇಲ್ಲ. ಕಾರಣ ಅಂದರೆ ಆಂಗ್ಲ ಮಾಧ್ಯಮದಲ್ಲಿ ಮಾಡಲಿಕ್ಕೆ ಇದು ಸಾಧ್ಯ ಇಲ್ಲ. ಒಂದು ಸಭಾಭವನ ಆಗಲಿ, ಗ್ರೌಂಡ್ ಆಗಲಿ, ಒಂದು ಹೊರಗಡೆ ಒಂದೂವರೆ ವರ್ಷದಿಂದ ಶತಮಾನೋತ್ಸವ ಸಮಿತಿ ಹಳೆ ವಿದ್ಯಾರ್ಥಿಗಳೆಲ್ಲ ಸೇರಿ ಅವ್ರು ಒಂದು ಒಂದು ದಿವಸ ಸಲ ಪಾಪ ಅವ್ರ ಮನೆಯಲ್ಲಿ ಕೂರ್ಲಿಕ್ಕಿಲ್ಲ. ಕಾರಣ ಅಂದರೆ ಇದನ್ನು ಮಾಡಬೇಕಾದ್ರೆ ಹೊರಗಡೆ ಹೋಗ್ಬೇಕು, ಗೆಸ್ಟ್ಗಳಿಗೆ ಮಾತಾಡಬೇಕು, ಉಳಿದವರ ಹತ್ರ ಮಾತಾಡಬೇಕು. ಲಕ್ಷಗಟ್ಟಲೆ ಕಲೆಕ್ಷನ್ ಕೊಟ್ಟವರುಂಟು, ಐದು ಸಾವಿರ ಕೊಟ್ಟವರುಂಟು, ಐದು ಲಕ್ಷ ಕೊಟ್ಟವರುಂಟು, ಶಾಸಕರು ಕೊಟ್ಟಿದ್ದಾರೆ, ಎಲ್ಲರೂ ಪ್ರೋತ್ಸಾಹದಿಂದ ಖುಷಿಯಿಂದ ಕೊಟ್ಟಿದ್ದಾರೆ. ನಮಗೆ ಬೈದಲ್ಲ, ಖುಷಿಯಿಂದ ನಾವು ನಿಮ್ಮೊಟ್ಟಿಗೆ ಕೈ ಜೋಡಿಸ್ತೇವೆ ಅಂತ ಹೇಳಿ ಇಲ್ಲಿವರೆಗೂ ಕೆಲಸ ಆಗ್ತಾನೆ ಉಂಟು. ಇನ್ನು ಉಳಿಯುವಂಥ ಒಂದು ಮೂರು ದಿನ ಇರುವಂಥದ್ದು. ಈ ಸಭಾಭವನ ಆಗಲಿ ಒಂದು ಮುನ್ನೂರು ಜನ ಕೂರುವಂಥ ಒಂದು ಸಭಾಭವನ ಸಲ ರೆಡಿಯಾಗಿದೆ. ನಮಗೆ ಕೊಠಡಿ ಮಾತ್ರ ಭಾರಿ ಅರ್ಥ ಆದಂಥ ಕೊಠಡಿ ಇರುವಂಥದ್ದು. ನೀವು ಸರ್ಕಾರಕ್ಕೆ ಸಲ ನಾನು ಒಂದು ಮನವಿ ಮಾಡ್ತಾ ಇದ್ದೇನೆ, ಯಾಕೆ ನಿಮ್ಮ ಮುಖಾಂತರ ನಮಗೆ ಕೊಠಡಿ ಅವಶ್ಯಕತೆ ಇದೆ. ಟಾಪು ಆಗಲಿ ಕಮ್ಮಿ ಉಂಟು ನಮ್ಮ, ನಮಗೆ ಅದು ಸಲ ಅವಶ್ಯಕತೆ ಇದೆ. ಹಳೆ ವಿದ್ಯಾರ್ಥಿಗಳು ನಮ್ಮ ನಮ್ಮ ಹತ್ರ ತುಂಬ ಕೈ ಜೋಡಿಸಿದ್ದಾರೆ ಅಂತ ಹೇಳಿದ್ರೆ ಭಾರಿ ಖುಷಿಯಿಂದ ಯಾರೇ ಆಗಲಿ, ಪದಾಧಿಕಾರಿಗಳಾಗಲಿ, ಹಳೆ ವಿದ್ಯಾರ್ಥಿಗಳು ಎಲ್ಲಿ ಅವರು ಸಹ ಡೆಲ್ಲಿಯಲ್ಲಿ ಇರಲಿ, ದುಬೈಯಲ್ಲಿ ಇರಲಿ, ನಮಗೆ ತುಂಬ ಪ್ರೋತ್ಸಾಹ ಕೊಟ್ಟಿದ್ದಾರೆ. ತುಂಬ ರೀತಿಯಲ್ಲಿ ಅವರು ನಮಗೆ ಸಹಕಾರ ಮಾಡಿದ್ದಾರೆ. ನಿಜವಾಗಿ ನಾನು ನೋಡ್ಲಿಕ್ಕೆ ಹೋದ್ರೆ ಕರ್ನಾಟಕದಲ್ಲಿ ಬೆಳ್ತಂಗಡಿ ತಾಲೂಕು ಕಲ್ಮಂಜ ಗ್ರಾಮ, ಕಲ್ಮಂಜದ ಒಂದು ಉತ್ಸವ ಅಂತ ಹೇಳಲಿಕ್ಕೆ ನನಗೆ ಖುಷಿ ಆಗ್ತಾ ಉಂಟು. ಎಲ್ಲ ಜಾತಿಯವರು ಸೇರಿ, ಅದು ಆ ಜಾತಿ ಈ ಜಾತಿ ಅಂತ ನಮ್ಮ ಹತ್ರ ಇಲ್ಲ, ಎಲ್ಲ ಜಾತಿಯವನ್ನು ಸೇರಿ ನಾಳೆ ಸೇರು ನಾಳೆ ಮೂರು ನಾಲ್ಕಕ್ಕೆ ನಾ ಅವರಿಗೆ ನಾನು ಎಲ್ಲಿಯಾದರೂ ಇನ್ವಿಟೇಷನ್ ಮುಟ್ಟದಿದ್ದರು ಮುಟ್ಟಿಸುವ ಇದರ ಮುಖಾಂತರ ನಾವು ಮುಟ್ಟಿಸ್ತಾ ಇದ್ದೇವೆ. ಅವರಿಗೆಲ್ಲರಿಗೂ ನಾನು ಅಭಿನಂದನೆ ಕೊಡ್ತಾ ಇದ್ದೇನೆ. ಕೆಲಸ ಮಾಡಿದವರಿಗೂ ಇನ್ನು ಬರುವವರಿಗೂ ಮೂರು ತಾರೀಕು ಮತ್ತು ನಾಲ್ಕು ತಾರೀಕಿಗೆ ನಮ್ಮ ಹತ್ರ ಬಂದು ಕೈ ಜೋಡಿಸುವಂತ ಹೇಳುತ್ತಾ ಅವರಿಗೆ ಅಭಿನಂದನೆಗಳು ಕೋರ್ತಾ ಇದ್ದೇನೆ. ನಿಮಗೆ ಸಹ.
ಕಲ್ಮಂಜ ಶಾಲೆಯ ಎಸ್ ಡಿ ಎಂ ಸಿ ಸಮಿತಿಯ ಅದೊಂದು ಅಧ್ಯಕ್ಷರಾಗಿರುವ ಚಿದಾನಂದ್ ಇದ್ದಾರೆ. ಸರ್, ಈಗ ಇನ್ನು ಕೆಲವೇ ದಿನ ಇರುದು, ಎರಡು ಮೂರು ದಿನ ಅಷ್ಟೇ ಇದೆ ಈ ಒಂದು ಶತಮಾನೋತ್ಸವಕ್ಕೆ. ಸೊ ನೀವು ಎಷ್ಟೆಲ್ಲ ಇದಕ್ಕೊಂದು ಇನ್ವಾಲ್ವ್ ಆಗಿದ್ರಿ, ಈಗ ಹೇಗೆ ಅನಿಸ್ತದೆ ಒಂದು ಹತ್ತಿರ ಬರ್ತದೆ ಸಂಭ್ರಮ?
ನಾವಂದ್ರೆ ಈ ಒಂದು ಶತಸಂಭ್ರಮದ ಕಾರ್ಯಕ್ರಮದಲ್ಲಿ ಸಾಧಾರಣ ಕಾರ್ಯಕ್ರಮದ ಹಿಂದಲೂ ಒಂದು ಎರಡು ಎರಡು ವರ್ಷದಿಂದ ನಾನು ಇಲ್ಲಿ ಎಸ್ ಎಂ ಸಿ ಅಧ್ಯಕ್ಷನಾಗಿದ್ದೇನೆ. ಆಗ ಆದರೆ ಅದರ ಮುಂಚೆ ಕೂಡ ನಾವು ನಮ್ಮ ಹಿರಿಯ ಕಾಲ ಹಿರಿಯರ ಕಾಲದಿಂದ ಈ ಶಾಲೆಯಲ್ಲಿ ಓದಿದವರು, ನಮ್ಮ ಅಜ್ಜ ಇರ್ಬೋದು, ನಮ್ಮ ತಂದೆಯವರು. ಆಗ ಆಗ ಈ ಶಾಲೆ ಮುಳಿಹುಲ್ಲಿನಲ್ಲಿ ಇದ್ದರು ಅಂತೇಳಿ ನಾವು ಹೇಳೋದನ್ನು ಕೇಳಿದ್ದೇವೆ. ಅದೇ ನನ್ನ ಅವಧಿಯಲ್ಲಿ ಕೂಡ ಈ ಶಾಲೆ ತುಂಬ ಬಡತನದಿಂದ ಬರುವ ಮಕ್ಕಳಿರುವುದರಿಂದ ಈ ಶಾಲೆ ಚಿಕ್ಕದಾದ ಕೊಠಡಿಗಳಿದ್ದವು. ನಾವು ಬೆಂಚ್ ಡೆಸ್ಕ್ಗಳು ಆಗಿನ ಕಾಲ ಈಗಲೂ ಉಂಟು. ಅದು ಊರಿಗೆ ಕೆಲವು ಮೊನ್ನೆ ನಮ್ಮ ಈಗಿನ ಮಕ್ಕಳು ಅದನ್ನೆಲ್ಲ ಆಟ ಆಡಿ ಎಲ್ಲ ಮುರಿದು ಕೂಡ ಹಾಕಿದ್ದಾರೆ ಅಂತ ಉದಾಹರಣೆಗಳು ಉಂಟು. ಅಂತ ಒಂದು ಈ ಶಾಲೆಯಲ್ಲಿ ಇಷ್ಟು ಒಳ್ಳೆಯ ರೀತಿಯಲ್ಲಿ ಆಗ್ತದೆ ಅಂತ ನಾವು ಕನಸಲ್ಲೂ ಎಣಿಸೋದಕ್ಕಿಂತ ಜಾಸ್ತಿ ಕೆಲಸ ಆಗ್ತಾ ಉಂಟು. ನಾನು ಕೂಡ ಹಾಗೆ ಇಲ್ಲಿ ಬಂದು ಎಸ್ ಡಿ ಎಂ ಶಾಲೆಯಿಂದ ನಾನು ಮುಂದೆ ನಮ್ಮ ಮಕ್ಕಳು ನನ್ನ ಮಕ್ಕಳು ಸಾಧಾರಣ ನಾನು ಇಲ್ಲಿ ಶಾಲೆ ಓದಿದ್ದೇನೆ. ಮತ್ತೆ ನನ್ನ ಮಕ್ಕಳು ನನ್ ನಂದಿತಾ ಮತ್ತೆ ಪ್ರಣಮ್ಯ, ನವನೀತ, ಅನೀಶ್ ಇವರೆಲ್ಲ ಇಲ್ಲಿ ಶಾಲೆಗೆ ಹೋಗುವರು, ನಮ್ಮ ಮೊನ್ನೆ ಮಕ್ಕಳು. ಹಾಗೆ ನಾನು ಈ ಒಂದು ಸಂದರ್ಭದಲ್ಲಿ ಎಸ್ ಡಿ ಎಂ ಸಿ ಅಧ್ಯಕ್ಷ ಆಗಿದ್ದರು. ನಾನು ಏನೋ ಒಂದು ಆ ಊರ ಈ ಈ ಶಾಲೆಯ ನನ್ನ ಮಕ್ಕಳ ಪುಣ್ಯ. ಆದ್ರಿಂದ ಈ ಶಾಲೆಯಲ್ಲಿ ಹಗಲು ರಾತ್ರಿ ಅಂತೇಳಿ ನಾನು ಎಲ್ಲ ಇಲ್ಲಿ ಶಿಕ್ಷಕರು ಮಾತ್ರ ಇರುದು, ಎಲ್ಲರೂ ಅವರು ಮಹಿಳಾ ಶಿಕ್ಷಕರು ಇರುವುದರಿಂದ ಯಾವ ಅಧ್ಯಾಪಕರು ಇರುವುದಿಲ್ಲ. ಅವರು ಅವರ ಶಿಕ್ಷಣದ ಒತ್ತಡದಲ್ಲಿ ಅವರಿಗೂ ಕೂಡ ನಾನು ತುಂಬಾ ಹೆಲ್ಪ್, ಮೊದಲು ಕೂಡ ಎಸ್ ಎಂ ಸಿ ಅಧ್ಯಕ್ಷ ಅಲ್ಲ ಇದ್ರು ಕೂಡ ಅವರಿಗೆ ನಾನು ಈ ಶಾಲೆಗೆ ಬಂದು ಶಾಲೆಯ ಒಂದು ಅಭಿಮಾನದ ಮೇರೆಗೆ ತುಂಬಾ ಸಹಕಾರಿ ಆಗ್ತಾ ಇರ್ತೇನೆ. ಅದು ಶೀಲಾವತಿ ಮೇಡಮ್ ಇರ್ಬೋದು, ನಾನಿಲ್ಲಿ ಅಧ್ಯಕ್ಷನ ಆಗ್ಲಿಕ್ಕೂ ಕಾರಣ ಅವರೇ, ಶೀಲಾ ಇವರು ಶೀಲಾವತಿ ಮೇಡಮ್ ಮತ್ತು ಬಗ್ಗೆ ಶಿಕ್ಷಕಿಯರು. ನೀವು ಇನ್ನೊಂದು ನಮ್ಮ ಶಾಲೆಯಲ್ಲಿ ಅಧ್ಯ ನಮ್ಮ ಕಾರ್ಯಚಟುವಟಿಕೆಯನ್ನು ನೋಡಿ ನೀವು ಇನ್ನೊಂದು ಮುಂದಿನ ದಿನದಲ್ಲಿ ನೀವು ಅಧ್ಯಕ್ಷರಾಗಿ ನಮ್ಮ ಶಾಲೆಯಲ್ಲಿ ಇರಲೇಬೇಕು ಚಿದಾನಂದರೆ ಅಂತ. ನಾನಂದ್ರೆ ನನ್ನ ದೇವಸ್ಥಾನ ದೇವಸ್ಥಾನದ ಕೆಲಸಕ್ಕೆ ಕಾರ್ಯದಲ್ಲಿ ನಾನು ಹೋಗ್ತಿರುವವನು. ಆ ಮಧ್ಯದಲ್ಲಿ ನಾನು ಇಂಥದೊಂದು ವಹಿಸಿಕೊಂಡ್ರೆ ನನಗೆ ಕಷ್ಟ ಸಾಧ್ಯ ಅಂತ ಹೇಳಿ ಅವರಿಗೆ ತುಂಬ ಸಲ ನಾನು ಎರಡು ಮೂರು ಸಲ ನನಗೆ ಆದರೂ ಆ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಳ್ಳಿಲ್ಲ. ಈ ವರ್ಷ ಏನೋ ನನ್ನ ಭಾಗ್ಯ, ಅವರ ಒತ್ತಾಯಕ್ಕೆ ಇದನ್ನು ಅಧ್ಯಕ್ಷ ಸ್ಥಾನ ವಹಿಸಿಕೊಂಡಿದ್ದೇನೆ. ಅದರಲ್ಲಿ ಒಂದು ನಾನು ಪುಣ್ಯದ ಕೆಲಸವನ್ನು ತುಂಬ ಇಲ್ಲಿ ಅದು ಈಗಾಗಲೇ ಎಲ್ಲ ಊರಿನವ್ರಿಗೆ ಗೊತ್ತಿರ್ತದೆ. ನಾವು ಅದನ್ನು ಹೆಚ್ಚಿನ ನಮ್ಮನ್ನು ನಾವು ಹೊಗಳಿದಾಗ್ತದೆ, ಅದು ತಪ್ಪಾಗ್ತದೆ, ಅದನ್ನು ಎಲ್ಲಿಗೆ ತಯಾರಿಲ್ಲ. ಅಂದ್ರೆ ನಾನು ಬೆಳಿಗ್ಗೆ ಆರು ಗಂಟೆಗೆ ಕೂಡ ಇಲ್ಲಿ ಬರ್ತೇನೆ, ರಾತ್ರಿ ಹನ್ನೆರಡು ಗಂಟೆವರೆಗೂ ಇಲ್ಲಿಗೆ ಇಷ್ಟು ಜನ ಕೆಲಸ ಶತಮಾನ ಸಮಿತಿಯವರು ಇಷ್ಟು ಒಳ್ಳೆಯ ರೀತಿಯನ್ನು ಕೆಲಸವನ್ನು ಮಾಡಲಿಕ್ಕೆ ಅವರನ್ನು ಶತಮಾನೋತ್ಸವ ಸಮಿತಿಯವರನ್ನು ನಾವು ಗೌರವಾಧ್ಯಕ್ಷರು ಇರ್ಬೋದು, ಮಂಜಾಸನ ಇರ್ಬೋದು, ಅಲ್ಲಿ ಮನೆಯವರು, ನಾವು ಒಂದೇ ಬೆಂಚಲ್ಲಿ ಓದಿದವರು, ನಾವು ಕ್ಲಾಸ್ಮೇಟ್ ಅವರು, ನಾವು ಆಗ ಎರಡನೇ ಕ್ಲಾಸಲ್ಲಿ ಇಲ್ಲಿ ಇದ್ದವರು. ಆಗ ಈ ಆ ಸಹಪಾಠಿಗಳು ಅವರೆಲ್ಲ ನನಗೆ ಆ ಒಬ್ಬರು ಅಧ್ಯಕ್ಷ ಗೌರವ ಅಧ್ಯಕ್ಷ ಅಂತ ಹೇಳೋದಕ್ಕಿಂತಲೂ ನಾವು ಒಂದೇ ಮನೆಯಲ್ಲಿ ಕೂತು ಓದಿದಂಥವರ ಒಂದು ಒಡನಾಟ ನಮಗೆ. ನಾವು ಆ ದಿಸೆಯಲ್ಲಿ ನಾವು ಈ ತರ ಈಗ ಒಂದು ಒಳ್ಳೆಯ ನಮ್ಮ ಫೀಲ್ಡ್ ವರ್ಕ್ ಇರ್ಬೋದು, ಕಾಗದ ಮನೆ ಮನೆಗೆ ಭೇಟಿ ಇರ್ಬೋದು, ಕಾಗದ ಯಾವುದಕ್ಕೂ ನಾನು ಶಾಲೆಯ ಪರವಾಗಿ ಇಲ್ಲಿ ಟೀಚರ್ ಇರುವುದರಿಂದ ಅವರ ಪರವಾಗಿ ಎಲ್ಲ ಶಾಲೆಯ ಮುದ್ದು ಮಕ್ಕಳ ಪರವಾಗಿ ಟೀಚರ್ನ ಪರವಾಗಿ ನಾನು ಅವರು ಅವರು ಇಷ್ಟು ಕಷ್ಟಪಟ್ಟು ನಮಗೆ ಈ ಶಾಲೆಗೋಸ್ಕರ ದುಡಿತಿದ್ದ, ಅವರವರ ಕೆಲಸ ಕಾರ್ಯ ಬಿಟ್ಟು ದುಡಿತಿದ್ದಾರೆ. ಅವರೊಟ್ಟಿಗೆ ನಾನಾದ್ರೂ ಅವರು ಹೋಗ್ಲೇಬೇಕು. ನನ್ನ ಕೆಲಸ ಕಾರ್ಯ ಎಲ್ಲ ಮೂರು ತಿಂಗಳಿಂದ ನಾನು ಎಲ್ಲಿ ಅವನ ಕೆಲಸ ಕೂಡ ಹೋಗ್ಲಿಲ್ಲ, ಮನೆಯಲ್ಲಿ ಕೂಡ ಯಾವ ಕೆಲಸಕ್ಕೆ ನಾನು ಅಟೆಂಡ್ ಆಗಲಿಲ್ಲ. ಮನೆ ಹತ್ರ ಇದು ಇದಕ್ಕೆ ಬರ್ತಿದ್ದೇನೆ. ಅದಂದ್ರೆ ನಮ್ಮ ಅದು ವೈಯಕ್ತಿಕ ಜವಾಬ್ದಾರಿ. ಅದು ಅದು ನನಗೆ ಒಬ್ರು ಹೇಳುವುದಕ್ಕಿಂತಲೂ ನಾವು ಅವರು ಇಷ್ಟು ಕಷ್ಟ ನಮ್ಮ ಶಾಲೆಗೋಸ್ಕರ ಅವರು ಪಾಪ ಅವರನ್ನು ನಾವು ಕೇಳಿಕೊಂಡದ್ದು. ಶತಮಾನದ ಸಮಿತಿಯವರು ಅವರು ಅವರನ್ನು ನಾವು ಸ ಎಸ್ ಡಿ ಎಂ ಸಿ ಅಧ್ಯಕ್ಷರು ಮತ್ತು ನನ್ನ ಸದಸ್ಯರೆಲ್ಲ ಸೇರಿಕೊಂಡು ನೀವು ನಿಮ್ಮಂಥವರು ಈ ಒಂದು ಶತಮಾನೋತ್ಸವ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರ ಸ್ಥಾನ ಅಥವಾ ಗೌರವಾಧ್ಯಕ್ಷರ ಸ್ಥಾನ ನೀವು ಬೇಕು, ನಿಮ್ಮಂಥವರು ಇದ್ರೆ ಅವರು ತುಂಬ ಬೇರೆ ಬೇರೆ ದೇವಸ್ಥಾನ ಮಂಜುನಾಥ ದೇವರ ದೇವಸ್ಥಾನದಲ್ಲಿ ದೇವಸ್ಥಾನಗಳೆಲ್ಲ ಜೀರ್ಣೋದ್ಧಾರ ಬ್ರಹ್ಮಕಲಶ ಪ್ರಕ್ರಿಯೆಯಲ್ಲಿ ಕೂಡ ತುಂಬ ಅವರನ್ನು ಅವರು ತೊಡಗಿಸಿ ತೊಡಗಿಸಿಕೊಂಡು ಒಳ್ಳೆಯ ಒಂದು ಜನಸಾಮಾನ್ಯರಲ್ಲಿ ಅವರು ಒಳ್ಳೆಯ ಕೆಲಸ ಮಾಡಿದವರು ಅಂತೇಳಿ ಹೆಸರು ಗಳಿಸಿಕೊಂಡವರು. ಅಂಥವರು ನಮಗೆ ಸಿಕ್ಕಿದ್ರು ನಮ್ಮ ಮಕ್ಕಳ ಭಾಗ್ಯ. ಇಲ್ಲಾಂದ್ರೆ ಇಷ್ಟು ಕೇವಲ ಒಬ್ಬ ಎಸ್ ಡಿ ಎಂ ಸಿ ಅಧ್ಯಕ್ಷರಿಂದ ಸದಸ್ಯರಿಂದ ಇಂಥ ಇಷ್ಟು ಒಳ್ಳೆಯ ಕೆಲಸ ಮಾಡಲಿಕ್ಕೆ ಸಾಧ್ಯ ಖಂಡಿತ ಇರಲಿಕ್ಕಿಲ್ಲ. ನಾವು ಅಷ್ಟು ಮುಂದುವರಿಲಿಕ್ಕೆ ನಮಗೆ ಅಷ್ಟು ಅನುಭವದ ಕೊರತೆ ಉಂಟು ತುಂಬ. ಅವರನ್ನು ನಾವು ನಮ್ಮೊಟ್ಟಿಗೆ ಅವರು ಸೇರಿದ್ದಾರೆ, ನಮ್ಮೊಟ್ಟಿಗೆ ಕೈ ಜೋಡಿಸಿದ್ದಾರೆ. ಆಯ್ತಂದ್ರೆ ನಮ್ಮ ಒಂದು ಒಳ್ಳೆಯ ಆ ಮಾತಿಗೆ ಒಟ್ಟು ಹೋಗೊಟ್ಟು ಈ ಶಾಲೆಯ ಮಕ್ಕಳ ಪರವಾಗಿ ಅವರು ವೇದಿಕೆಯಲ್ಲಿ ಒಂದು ಅಲಂಕಾರ ಇದು ಮಾಡಿದ್ದಾರೆ, ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅವರಿಗೆ ನನ್ನ ಶಾಲೆಯ ಮಕ್ಕಳ ಪರವಾಗಿ, ನನ್ನ ಮಕ್ಕಳ ಶಿಕ್ಷಕರ ಪರವಾಗಿ ಪ್ರೀತಿಯ ಅಭಿನಂದನೆ ಸಲ್ಲಿಸ್ತೇನೆ. ಇನ್ನು ಮುಂದೆ ಇಂತಹ ಸಹಕಾರ ಅವರು ನಾವು ಹೀಗೆ ಹೇಗೆ ಇದ್ದೇವೆ ಈಗಲೂ ನಾನು ಹೇಳ್ತಾ ಇದ್ದೇನೆ. ರಾ ಒಂದು ಪುರಾಣದ ವಿಷಯ ಹೇಳೋದಾದ್ರೆ ರಾಮಾಯಣ ಮಹಾಭಾರತದಲ್ಲಿ ರಾಮಾಯಣದಲ್ಲಿ ರಾಮ ಲಕ್ಷ್ಮಣ ಭರತ ಶತ್ರುಘ್ನರು ಅಂತೇಳಿ ಅವರು ಈ ಕಾಟ್ ಅವರಿಗೆ ಬೇರೆ ಬೇರೆ ಜೀವನದಲ್ಲಿ ಕಷ್ಟ ಬಂದಿದೆ ಅವರಿಗೆ. ಆದರೂ ಕೂಡ ಆ ಕಷ್ಟ ಕಾರ್ಯಗಳಲ್ಲಿ ಬಿಟ್ಟು ಅವರು ಅಣ್ಣ ತಮ್ಮಿಂದ್ರ ಒಂದು ಹೆಸರು ಇವತ್ತು ಸಮಾಜಕ್ಕೆ ಉಳಿದಂದ್ರೆ ರಾಮ ಲಕ್ಷ್ಮಣ ಏನು, ಭರತ ಶತ್ರುಘ್ನ ಏನಂತ ಹೇಳ್ಬೋದು. ಅಂಥವರನ್ನು ಆ ಇವರು ಅಲ್ಲಿ ಮನೆಯವರು ಇರ್ಬೋದು, ಮಂಜುನಾಥಣ್ಣ ಇರ್ಬೋದು, ನಾನು ಮತ್ತೆ ಇಲ್ಲಿ ಸುಬ್ರಾಯ ಸರ್ ಅಂತ ಕಾರ್ಯದರ್ಶಿ ಇರ್ತಾರೆ, ಶೇಷಪ್ಪ ಅಂತ ಹೇಳಿ ಒಬ್ರು ನಮ್ಮ ನಮ್ಮ ಜಾತಿಯವರು ಅವರು ಅವರು ಕೂಡ ಇಲ್ಲಿ ಅಷ್ಟು ಒಳ್ಳೆಯ ರೀತಿ ಒಂದು ಆ ಟೀಮನ್ನು ನಾನು ಹೇಳಲಿಕ್ಕೆ ಅರ್ಥ ಇದು ಆಗುದಿಲ್ಲ, ನನಗೆ ಸಾಕಾಗುದಿಲ್ಲ. ಅಷ್ಟು ಒಳ್ಳೆಯ ರೀತಿ ನಾವು ಕೆಲಸ ಮಾಡಿದ್ದೇವೆ. ನಮಗೆ ತುಂಬ ಪ್ರೀತಿ ಖುಷಿ ಅನಿಸ್ತಾ ಉಂಟು. ಇನ್ನು ಮುಂದಿನ ಕಾರ್ಯಕ್ರಮದಲ್ಲಿ ಒಳ್ಳೆಯ ರೀತಿಯಲ್ಲಿ ಸಹಕಾರ ಎಲ್ಲರಿಗೂ ಬೇಕು. ಹಾಗೆ ನಮ್ಮ ಟೀಮು ಈಗ ಶತಮಾನದ ಕಳೆದ್ರು ಕೂಡ ನಮ್ಮ ಈ ಒಂದು ಗಟ್ಟಿ, ನಾನು ಯಾವಾಗಲೂ ಪದೇ ಪದೇ ಹೇಳ್ತಿದ್ದೆ, ನಮ್ಮ ಟೀಮು ಇನ್ನು ಗಟ್ಟಿಮುಟ್ಟಾಗಿ ಇದೇ ರೀತಿ ಇಂಥ ಒಂದು ಶಾಲೆಯಲ್ಲಿ ಸೇರುವಂಥ ನಾವೊಂದು ಒಂದು ಊರಿಗೆ ಅಥವಾ ಬೇರೆ ಮಾತೆ ಆ ಥರ ನಾವು ಮನೆಯಿಂದ ಹೊರಡುವಾಗ ದೇವರಿಗೆ ಕೈ ಮುಗಿದು ಕೂಡ ನಮ್ಮ ಶಾಲೆಯಲ್ಲಿ ನಾನು ದಿನಕ್ಕೆ ದಿವಸಕ್ಕೆ ಬೆಳಿಗ್ಗೆ ಬರುವಾಗ ಅಣ್ಣಪ್ಪ ಸ್ವಾಮಿಗೆ ಬೀ ದೀಪ ನೀರಿಟ್ಟು ಬರುವುದು. ಎಲ್ರಿಗೆ ನಾನು ದೇವರ ಹತ್ರ ಅವರಿಗೆ ಎಲ್ರಿಗೆ ಬೇಡ್ತೇನೆ ನಾನು, ಇಷ್ಟೆಲ್ಲ ಒಳ್ಳೆಯ ಕೆಲಸ ಮಾಡ್ತಾರೆ, ಬೇರೆ ಏನಾದರೂ ನಮಗೆ ಆಗದವರು ಇರ್ಬೋದು, ಬೇರೆ ಎಂತಾದ್ರೂ ಏನು ಕೂಡ ಇದಕ್ಕೆ ಯಾವುದು ಅಡೆತಡೆ ಬರಬಾರ್ದು. ನೀವು ನಮ್ಮ ನಮಗೆ ತುಂಬ ನಿಮ್ಮ ಒಂದು ದೈವದ ಅನುಗ್ರಹ ನಮಗೆ ಸಂಪೂರ್ಣ ಬೇಕು. ಎಲ್ಲರ ಹೆಸರನ್ನು ನಾನು ಮನಸ್ಸು ನನ್ನ ಕುಟುಂಬದ ಒಟ್ಟಿಗೆ ನನ್ನ ಈ ಸಮಿತಿಯಲ್ಲಿರುವ ಎಲ್ಲ ಸದಸ್ಯರನ್ನು ಕೂಡ ನಾನು ದೇವರ ಹತ್ರ ಬೇಡಿಕೊಂಡೆ ಪ್ರಸಾದಗೊಂಡು ಸಮೇತ ಬರ್ತೇನೆ. ನನಗೆ ಇದು ಖುಷಿ ಅನಿಸ್ತದೆ.
ಇದೀಗ ಈ ಶಾಲೆ ಎಚ್ ಎಂ ಮಂಜುಳಾ ಮೇಡಮ್ ಇದ್ದಾರೆ. ಇವರು ಈ ಶಾಲೆಗೆ ಎಚ್ ಎಂ ಆಗಿ ಜಸ್ಟ್ ಆಗಿದ್ದು ಎರಡು ತಿಂಗಳು ಮಾತ್ರ. ಇದೀಗ ಅವರಿಗೆ ಗ್ರ್ಯಾಂಡ್ ಒಂಥರ ಸ್ವಾಗತ ತರ ಆಗಿದೆ ಈ ಒಂದು ಕ- ಕಾರ್ಯಕ್ರಮ. ಹೇಗನಿಸ್ತಾ ಇದೆ ಈ ಶಾಲೆ ನೋಡಿದಾಗ? ಇದೀಗ ಫುಲ್ ಎಲ್ಲ ಡೆವಲಪ್ಮೆಂಟ್ ವರ್ಕ್ ಆಗ್ತಾ ಇದೆ, ಹೇಗನಿಸ್ತಿದೆ? ನೀವು ಬಂದ ಟೈಮ್ಗೆ ಇದು ಕರೆಕ್ಟ್ ಆಗಿ ಒಂದು ಶತ ಸಂಭ್ರಮ ಆಗ್ತಾ ಇರುವಂತದ್ದು, ಎಷ್ಟು ಖುಷಿ ಆಗ್ತಾ ಇದೆ?
ನಮಸ್ತೆ, ನಾನು ನವೆಂಬರ್ ಒಂದು ತಾರೀಕಿಗೆ ನಾನು ಈ ಶಾಲೆಗೆ ಸೇರ್ಪಡೆಗೊಂಡಿದ್ದೇನೆ. ಸೊ ಬರುವಾಗಲೇ ನಂಗೊಂದು ರೀತಿ ಇಲ್ಲಿಗೆ ಬಂದ ನಂತರ ಗೊತ್ತಾಯಿತು ಇದು ಶತಸಂಭ್ರಮ ಶಾಲೆ ಅಂತ ಹೇಳ್ಕೊಂಡು. ಮೊದಲು ಗೊತ್ತಿರಲಿಲ್ಲ, ಇಲ್ಲಿ ವೇಕೆಂಟ್ ಇತ್ತು ತಗೊಂಡಿದ್ವಿ. ಸೊ ಬಂದ ನಂತರ ಇಲ್ಲಿ ಆಗ್ತಾ ಇರುವಂಥ ನಮ್ಮ ಶತಮಾನೋತ್ಸವ ಸಮಿತಿಯವರ ಒಂದು ಟೀಮ್ ಇದೆಯಲ್ಲ, ಆ ಟೀಮು, ನಮ್ಮ ಎಸ್ ಡಿ ಎಂ ಸಿ ಅವರ ಟೀಮು, ಮತ್ತು ಹಳೆ ವಿದ್ಯಾರ್ಥಿಗಳ ಟೀಮು, ಮತ್ತು ಶಿಕ್ಷಣ ಆಸಕ್ತಿ ಅಭಿಮಾನಿಗಳು, ಶಿಕ್ಷಣ ಅಭಿಮಾನಿಗಳು ಎಲ್ಲರ ಒಂದು ಸಹಕಾರ, ಮತ್ತು ದಾನಿಗಳು ಅವರೆಲ್ಲ ಅವರ ಕೈಯಲ್ಲಿ ಆಗಲಿಲ್ಲ ಅಂದರೂ ಸಹ ಅವರು ಯಥೇಚ್ಛವಾಗಿ ಕೊಡ್ತಾ ಇದ್ದಾರೆ ಶಾಲಾ ದೇಗುಲಕ್ಕೆ. ಇದು ಆ್ಯಕ್ಚುಲಿ ನಾವು ದೇವಸ್ಥಾನಕ್ಕೆ ಹೋದಾಗ ಕೊಡುವಂತದ್ದು ಕಾಣಿಕೆ ಅಂತ ನೋಡಿದ್ದೇವೆ. ಇಲ್ಲಿ ಪೋಷಕರಾಗ್ಬೋದು, ಹಳೆ ವಿದ್ಯಾರ್ಥಿಗಳಾಗ್ಬೋದು, ದೂರ ದೂರ ದೂರಲ್ಲಿ ಕಲಿಯುವಂತ ಶಿಕ್ಷಣ ಅಭಿಮಾನಿಗಳು ಅಂದ್ರೆ ಹಳೆ ವಿದ್ಯಾರ್ಥಿಗಳು, ಅವರೆಲ್ಲ ಇಷ್ಟು ಕೊಡ್ತೀನಿ ಅನ್ನೋದ್ಕಿಂತ ಇನ್ನು ಯಥೇಚ್ಛವಾಗಿ ಕೊಡ್ತೀನಿ ಅನ್ನುವರೇ ಹೆಚ್ಚಾಗಿದೆ. ಈ ಸಂದರ್ಭದಲ್ಲಿ ಆ, ನಮ್ಮ ಇಲಾಖೆಯು ಸಹಕಾರ ನೀಡ್ತಾ ಇದೆ. ಯಾವ ರೀತಿ ಅಂತ ಅಂದ್ರೆ ಈಗಾಗಲೇ ಕೊಠಡಿಗಳನ್ನ ಕೊಡೋದ್ರಲ್ಲೇ ಆಗ್ಬೋದು, ಅಕ್ಷರದಾಸೋಹ ಕೊಠಡಿ, ಭೋಜನಾಲಯ ಮತ್ತೆ ಕೊಠಡಿ ಬೇಡಿಕೆಯನ್ನು ಸಹ ನಾವು ಈ ಸಂದರ್ಭದಲ್ಲಿ ಸಲ್ಲಿಸಿದ್ದೇವೆ. ನಮ್ಮ ಗ್ರಾಮ ಪಂಚಾಯಿತಿ ಕಲ್ಮಂಜದವರು ಎಷ್ಟು ಸೌಜನ್ಯದಿಂದ ಮಾತಾಡ್ತಾರೆ ಅಂದ್ರೆ ಏನ್ ಬೇಕು ಕೇಳಿ, ನಾವು ಸಹಕಾರ ಮಾಡ್ತೀವಿ ಅಂತ ಹೇಳ್ತಾರೆ. ಆ ಅವರು ಎಲ್ಲ ರೀತಿಯಲ್ಲೂ ನಮ್ಗೆ ಸಪೋರ್ಟಿವ್ ಆಗಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಪ್ರವೀಣ್ ಸರ್ ಅವರು ಆ ಯಾವ ರೀತಿ ಅಂತ ಅಂದ್ರೆ ಅದು ಹೇಳಲಿಕ್ಕೆ ನಮ್ಗೆ ಪದಗಳು ಸಿಗಲ್ಲ. ನಮ್ಮ ಮಂಜುನಾಥ್ ಸರ್ ಆಗ್ಬೋದು, ಇವರೆಲ್ಲನ ನೋಡಿದ್ರೆ ಬಹಳ ಖುಷಿ ಆಗುತ್ತೆ. ಒಂದ್ ಕಡೆ ನಮ್ಗೆ ಇದು ಒಂದು ಹೊಸತನ ಅನಿಸ್ತಾ ಉಂಟು, ಎಲ್ಲರೂ ಬರೋದು ನೋಡೋದು. ನಮ್ಮ ಮಾಜಿ ಅಧ್ಯಕ್ಷರು ಆ ಥರ ಹಳೆ ವಿದ್ಯಾರ್ಥಿಗಳೆಲ್ಲ ಬರ್ತಾ ಇರ್ತಾರೆ, ಅವರ ಕೈಲಾದದ್ದು ನಾವೆಲ್ಲ ಮಾಡ್ತೇವೆ ಅಂತ ಹೇಳ್ತಾರೆ. ಈಗ ಗಾರ್ಡನ್ ಆಗ್ಬೋದು, ಆ, ಮತ್ತೆ ಈ ಒಂದು ಕೊಠಡಿ ಆಗ್ಬೋದು, ನಿಜವಾಗ್ಲೂ ನಮ್ಗೆ ಏನೋ ಒಂದು ಹೊಸ ಲೋಕಕ್ಕೆ ಕರ್ಕೊಂಡು ಹೋಗಂಗೆ ಇನ್ನು ಮೂರ್ ದಿನದ ನಂತರ ಗೊತ್ತಾಗುತ್ತೆ ಯಾವ ರೀತಿ ಎಲ್ಲ ಇರುತ್ತೆ ಅಂತ ಹೇಳ್ಕೊಂಡು. ಮತ್ತೆ ಹೇಳಿ ಮೇಡಮ್. ಹ್ಮ್
ಓಕೆ, ಅಂತೂ ಫುಲ್ ಅದ್ದೂರಿಯಾಗಿ ನೀವೆಲ್ಲ ರೆಡಿ ಆಗ್ತಾ ಇದ್ದೀರಾ?
ಹಾ, ಅದ್ದೂರಿಯಾಗಿ ನಾವು ರೆಡಿ ಆಗ್ತಾ ಇದ್ದೀವಿ, ಎಲ್ರೂ ರೆಡಿ ಆಗ್ತಿದ್ದಾರೆ. ಆ, ನಮ್ಮ ಮಕ್ಕಳು ಸಹ, ನಮ್ಮ ಪೋಷಕರು ಸಹ, ಎಲ್ಲರೂ ಸಹ ಈ ಸಂದರ್ಭದಲ್ಲಿ ಇನ್ವಾಲ್ವ್ ಆಗ್ತಾರೆ ಅನ್ಕೊಂಡಿದೆ. ಒಂದು ಸರಿಸುಮಾರು ಒಂದು ಆರ್ ಸಾವಿರದ ನಂತರ ಜನ ಸೇರ್ತಾರೆ ಎರಡು ದಿನದಲ್ಲಿ ಅಷ್ಟು ಕ್ಯಾಲ್ಕುಲೇಟ್ ಹಾಕೊಂಡಿದ್ದೇವೆ ನಾವು. ಇನ್ನೂ ದೂರ ದೂರದಿಂದ ಎಲ್ಲ ಬರ್ತಾರೆ ಅಂತ ಸುದ್ದಿ ಇದೆ ಮೇಡಮ್. ಹಾ ಹ್ಮ್ ಮತ್ತೆ ಈ ಒಂದು ನಿಟ್ಟಿನಲ್ಲಿ ಆ ಈ ಒಂದು ಸಂದರ್ಭದಲ್ಲಿ ಎಲ್ಲರೂ ಸೇರಿ ಮಾಡ್ತಾ ಇರುವಂತಹ ಈ ಒಂದು ಕೆಲಸ ಕಾರ್ಯಗಳನ್ನ ನಮ್ಮ ಮಕ್ಳು ಇವಾಗ ನೋಡ್ತಾ ಇದ್ದಾರೆ ಮೇಡಮ್. ಅವರಿಗೆ ಒಂದು ಸ್ಫೂರ್ತಿ ಆಗ್ಲಿಕ್ಕಿದೆ. ಇದೊಂದು ಶತಸಂಭ್ರಮ ಅನ್ನೋದು ಮಕ್ಕಳಿಗೆ ಸ್ಫೂರ್ತಿ ಆಗ್ಲಿಕ್ಕಿದೆ. ನಾವು ಯಾವಾಗ ದೊಡ್ಡವರಾಗ್ತೀವಿ, ನಾವು ಇಂತಹ ಕೆಲಸ ಕಾರ್ಯದಲ್ಲಿ ಹೇಗೆ ಇನ್ವಾಲ್ವ್ ಆಗ್ಬೇಕು ಅನ್ನೋದನ್ನ ಇವ್ರು ಹೇಳಿಕೊಡ್ತಿದ್ದಾರೆ. ನಮ್ಮ ಮಕ್ಕಳಿಗೊಂದು ಆ, ಪಾಠ ಇದು, ಆ ಕಲೀಲಿಕ್ಕೆ ಒಂದು ಪಾಠ.
ಪಾಠ ಆಯ್ತು.
ಈ ಸಂದರ್ಭದಲ್ಲಿ ನಮ್ಮ ಶಿಕ್ಷಕರು ಎಲ್ಲ ಶಿಕ್ಷಕ ವೃಂದದವರು ಅಂತ ಅಂದ್ರೆ ಆಕ್ಚುಲಿ ನಾನು ಆ ಕೆಲವೊಂದು ಶಾಲೆಗಳಲ್ಲಿ ಈ ತರದ್ದೆಲ್ಲ ನೋಡಿದ್ದೇನೆ. ಈ ಇಪ್ಪತ್ನಾಲ್ಕು ವರ್ಷ ಸರ್ವಿಸ್ ಈ ಶಾಲೆನೂ ಸೇರಿ ಈ ಊರಿಗೆ ಬಂದು ಆ ಒಂದು ಸರ್ವಿಸಲ್ಲಿ ನಾನು ಅನೇಕ ಟೀಚರ್ಸ್ಗಳನ್ನೆಲ್ಲ ನೋಡಿದ್ದೇನೆ. ಆ, ಯಾವ ರೀತಿ ಸಪೋರ್ಟ್ ಮಾಡ್ತಾ ಇದ್ರು ಅಂದ್ರೆ ಅದೇ ರೀತಿ ಸಹ ನಾನು ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ, ಆ ರೀತಿಯಲ್ಲಿ ಕೋಪ್ರೇಟ್ ಇದೆ ಮೇಡಮ್. ಯಾ ಅದು ನಾನು ಮುಖ್ಯ ಶಿಕ್ಷಕನೇ ಮಾಡಬೇಕು ಆ ಥರ ಏನಿಲ್ಲ, ಆ ಥರ ನಮ್ಮ ಶಿಕ್ಷಕರ ಒಂದು ಸಪೋರ್ಟಿವ್ ತುಂಬ ಇದೆ ಮೇಡಮ್.
ಇದೀಗ ಸಾಕಷ್ಟು ದಾನಿಗಳ ಸಹಾಯದಿಂದ ಕಲ್ಮಂಜ ಶಾಲೆಯ ಶತ ಸಂಭ್ರಮಕ್ಕೆ ಗ್ರ್ಯಾಂಡ್ ಆಗಿ ಸಿದ್ಧತೆ ಆಗ್ತಾ ಇದೆ. ಇದು ಇನ್ನಷ್ಟು ಯಶಸ್ಸು ಆಗ್ಬೇಕಂತ ಹೇಳಿದ್ರೆ ಈ ಶಾಲೆ ಮೇಲೆ ಒಲವಿರುವಂತಹ ಪ್ರತಿಯೊಬ್ಬರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಸಂದೀಪ್ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, ಕಲ್ಮಂಜ, ಬೆಳ್ತಂಗಡಿ.